ಇವತ್ತು ಎಲ್ಲ ನೀವು ಸಿನಿಮಾಗಳು ನೋಡ್ತಿದ್ದೀರಿ, ಎಲ್ಲ ಥರದ ಸಿನಿಮಾಗಳು ಬಂದು ಹೋಗ್ತಾ ಇದೆ. ಬಟ್ ಆದರೆ ನಾವು ಮಾಡಿರೋ ಸಿನಿಮಾ ಅಂತ ಫ್ಯಾಮಿಲಿ ಓರಿಯೆಂಟೆಡ್ ಆಗಿ ಒಂದು ಹಳ್ಳಿ ಸೊಗಡಿನ ಕತೆ ಇದೆ ಇದು ಸಿನಿಮಾ. ಈ ಸಿನಿಮಾಗೆ ಹಣ ಹಾಕಿದ್ವಿ ಹೆಚ್ಚಾಗಿ ಜನದ ಆಶೀರ್ವಾದ ನಾವು ತುಂಬ ಆಸೆ ಪಡ್ತಾ ಇದ್ದೀವಿ. ಬಿಸ್ನೆಸ್ಸು ದೇವರು ಬಿಟ್ಟಿದ್ದು, ನಾವು ಬಿಸ್ನೆಸ್ ಬಗ್ಗೆ ಮಾತಾಡಲ್ಲ. ಬಟ್ ಪ್ರತಿಯೊಬ್ಬರು ಸಹ ಸಿನಿಮಾನ ಕನ್ನಡ ಜನತೆ ನೋಡಿ ಆಶೀರ್ವಾದ ಮಾಡಿ ನಮ್ಮನ್ನು ಹರಸಿ ಹಾರೈಸಿದರೆ ನಾವು ಮುಂದೊಂದು ದಿನ ಇದಕ್ಕಿಂತ ಇನ್ನೊಂದು ಒಳ್ಳೆ ಕಂಟೆಂಟ್ ಸಿನಿಮಾಗಳನ್ನ ಹಾಕ್ಕೊಂಡು ಇದೇ ಥರ ಹೊಸ ಕಲಾವಿದರಲ್ಲಿ, ಹೊಸ ಡೈರೆಕ್ಟರ್ಗಳಾಗಲಿ ಪ್ರತಿಯೊಬ್ಬರು ಅವಕಾಶ ಕೊಡಲಿಕ್ಕೆ ನಾವು ತುಂಬ ಇಷ್ಟಪಡ್ತೀವಿ. ಇನ್ನು ಉಳಿದಂತೆ ನಮ್ಮ ಸ್ನೇಹಿತರು ನಮ್ಮ ಕುಚುಕು ಉಮಾ ಮಹೇಶ್ವರರಾವ್ ಇದ್ದಾರೆ. ಪ್ರತಿಯೊಂದು ಜೊತೆಲೂ ಸಹ ಇಬ್ಬರು ನಾವು ಒಂದು ಫ್ಯಾಮಿಲಿ, ಇದನ್ನು ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ. ಇಬ್ಬರು ಸ್ನೇಹಿತರಲ್ಲ. ಇನ್ನು ನಮ್ಮ ರಘು ಬಂದ್ಬಿಟ್ಟು ಬಿಗ್ ಬ್ರದರ್ ಅಂತ ಹೇಳ್ಕೊತೇವೆ, ಡೈರೆಕ್ಟರ್ ಅಂತ ಹೇಳೋಕ್ಕೆ ಏನು ಇಷ್ಟಪಡಲ್ಲ. ಯಾಕಂತೇಳಿದ್ರೆ ತುಂಬ ಕಷ್ಟಪಟ್ಟು ತುಂಬ ಇಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಅವ್ರು. ಫಸ್ಟ್ ಡೇ ಆಫೀಸಿಗೆ ಬಂದಾಗಲೂ ಸಹ ಫಸ್ಟ್ ಹೇಳಿದ್ದು, ಅಣ್ಣ ಸಿನಿಮಾ ಹೆಂಗಿದೆ ಮಾಡೋಣ. ನಾವು ಸಿನಿಮಾ ರಂಗದಲ್ಲಿ ಪ್ರತಿಯೊಬ್ಬರದ್ದು ಹಣ ಮಾಡೋಕ್ಕೆ, ಬಟ್ ನಾನು ಸಿನಿಮಾ ಮಾಡಿರೋದು ಒಳ್ಳೆತನಕ್ಕೋಸ್ಕರ. ಇವತ್ತರ ನಾನು ಕ್ಲಾರಿಟಿಗೆ ಹೇಳ್ತಿರೋದಷ್ಟೇ, ಒಳ್ಳೆ ಮನುಷ್ಯ, ಒಳ್ಳೆ ಕಂಟೆಂಟ್ ಇದೆ, ಫ್ಯಾಮಿಲಿ ಓರಿಯೆಂಟೆಡ್ ಕೂತ್ಕೊಂಡು ನೋಡ್ಬೋದಣ್ಣ ಅಂತ ಹೇಳಿದ್ರೆ ಸಿನಿಮಾ ಮಾಡಿದ್ದೀನಿ. ಇನ್ನು ನಮ್ಮ ರಘು ಬಗ್ಗೆ ಏನು ಮಾತಾಡೋಂಗಿಲ್ಲ, ಅವನು ಹೊರಗಡೆ ಬತ್ತು ಅಂದರೆ ಈಗೆಲ್ಲ ನಗಾಡ್ಬೇಕಾಯ್ತದೆ. ಪಾಪ ಅವನು ತುಂಬ ಕಷ್ಟ ಆಗಿತ್ತು, ಫೈಟಲ್ಲೆಲ್ಲ ಬೆನ್ನೆಲ್ಲ ಕಿತ್ಕೊಂಡು ಹೊಸ್ದಾಗಿ ಬೇರೆ ಮದುವೆ ಆಗಿದ್ದ, ಅದು ಹೇಳ್ಕೊಳಕ್ಕಾಗಲ್ಲ. ಅವ್ನು ಪಾಪ ಹೇಳಿದ್ದೇನೋ ಪರ್ಸ್ನಲ್ ವಿಚಾರ ಅಂತ ಹೇಳಬಾರ್ದು ಸ್ಟೇಜ್ ಮೇಲೆ, ಅವ್ರ ಮಿಸ್ಸಸ್ ಬಂದಿಲ್ಲ. ಇನ್ನು ಇಬ್ಬರು ಹೀರೋಯಿನ್ ಇದ್ದಾರೆ, ಓಕೆ ಬೆಟರ್ then ಅಂತ ಬೆಟರ್ then ಹಾಕಿ ಹೊಸ ಹುಡುಗಿರಾದ್ರೂ ಸಹ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಇನ್ನು ನಮ್ಮ ಕ್ಯಾಮ್ರಾಮ್ಯಾನ್ ದೀಪು ಆಗಲಿ, ಇವತ್ತು ಬಂದಿಲ್ಲ ದೀಪು, ಕ್ಯಾಮ್ರಾ ತುಂಬ ಚೆನ್ನಾಗಿದೆ. ಮ್ಯೂಸಿಕಲ್ಲಿ ಆಲಾಪ್ಗೆ ಒಂದು ಎರಡು ಮೂರು ಸ್ಪೆಷಲ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಇವಾಗ. ಯಾಕೆಂತೇಳಿದ್ರೆ ಮ್ಯೂಸಿಕಲ್ಲಿ ಬಂದ್ಬಿಟ್ಟು ನಾವು ಎಕ್ಸ್ಪ್ರೆಷನ್ ಇಟ್ಕೊಂಡಿರಲಿಲ್ಲ, ಇಷ್ಟೊಂದು ಎಕ್ಸ್ಪ್ರೆಷನ್ ಇಟ್ಕೊಂಡಿರಲಿಲ್ಲ ನಾನು. ಆಲಪ್ಪ ಅಂತ ಬಂದಾಗ ಏನಪ್ಪ ಇವನು ಹಿಂಗವನೇ, ಮಾತನೇ ಆಡಲ್ಲ ಆ ಮನುಷ್ಯ, ಬಟ್ ಕೆಲಸ ಮಾಡಿ ತೋರಿಸ್ತಾ ನಂಗೆ ತುಂಬ ಇಷ್ಟ ಆಯ್ತು. ಇನ್ನೊಂದು ಸಿನಿಮಾ ಮಾಡಂಗಿದ್ರೆ ಫಸ್ಟು ಆಲಪ್ಗೆ. ಇನ್ನು ನಮ್ಮೂರ ಅಂತ ನಮ್ಮ ಶಿವ ಇದ್ದಾನೆ ಅಸಿಸ್ಟೆಂಟ್ ಡೈರೆಕ್ಟ್ರು, ಅದನ್ನೆಲ್ಲ ಮೂರ್ತಿ ಇದ್ದಾರೆ. ಇವರೆಲ್ಲ ಯಾಕೆಂದರೆ ಆ ಟೈಮಲ್ಲಿ ನಮಗೆ ಸಕಲೇಶ್ಪುರದಲ್ಲಿ ಅಂಥ ಕಾಡು ಜಾಗದಲ್ಲಿ ಅಂಥ ಟೈಮ್ಗಳಲ್ಲೆಲ್ಲ ಬಂದು ಹಣ ಹಣ ಅಂದ್ಕೊಂಡು ಅಷ್ಟು ಚೆನ್ನಾಗಿ ಸಿನಿಮಾ ಮಾಡಿಕೊಟ್ಟಿದ್ದಾರೆ. ಮತ್ತು ನಮ್ಮ ಶಿವ ಒಂದು ಸಿನಿಮಾ ಮಾಡ್ತಾರೆ, ಅವ್ನಿಗೂ ತುಂಬ ಒಳ್ಳೇದಾಗಲಿ, ನಮ್ಮ ರಘು ಅವ್ರಿಗೆ ಯಶಸ್ಸು ಸಿಗಲಿ, ಕನ್ನಡ ಜನತೆ ನಮ್ಮನ್ನು ಹರಿಸಿ ಆಶೀರ್ವದಿಸ್ಲಿ. ಹಾಗೆ ನಮಗೂ ನಾಲ್ಕಷ್ಟು ದುಡ್ಡಲ್ಲಿ ನಮ್ಮ ಪರ್ಸ್ನಲಾಗಿ ಹೇಳ್ತಿರೋದು. ಏನು ಮಾಡೋದು ಸರ್, ಹೊಟ್ಟೆ ಪಡಲ್ಲ ಸರ್ ನಮ್ಮದುವೆ. ಹಾಂ, ಇನ್ನೊಂದು ಬೇಡವಲ್ಲ ಸರ್ ನಿಮಗೆ, ಇದೇ ಲಾಸ್ಟ್ ಸರ್ ಸ್ಟೇಜು, ನೆಕ್ಸ್ಟ್ ಏನು ಬೇಡವಾ ಸರ್ ಹೇಳಿ ಸರ್. ಹಾಂ, ಇನ್ನು ನಮ್ಮ ಅನುಪಮ ಮೇಡಮ್ ಅವರಾಗಲಿ, ನಮ್ಮ ಮುನಿಯವರಾಗಲಿ, ನಮ್ಮ ಮೈತ್ರ, ಆಲ್ ಆರ್ಟಿಸ್ಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚು ನಮ್ಮ ರಘು ಭಾರಿ ಇಷ್ಟ ನನಗೆ. ಅಣಜಿ ಅಣಜಿ ಅಣಕಂದು ಒಂದು ಏರಾಗ್ಬಿಟ್ಟ.
ಓಕೆ, ಇನ್ನೊಂದು ಸಿನಿಮಾ ಮಾಡೋಣ ಜೊತೆಲಿ ಎಲ್ಲರೂ. ನಾನು ಇನ್ನೊಂದು ನಮ್ಮ ಕನ್ನಡ ಜನತೆಗೆ ತುಂಬ ಕಳಕಳಿ ಮನವಿ ಮಾಡ್ಕೊಳ್ಳೋದಂದರೆ, ದಯವಿಟ್ಟು ಎಲ್ಲ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ನಮ್ಮನ್ನು ಆಶ್ವಾಸಿಸಿ. ಏನೋ ಸಣ್ಣ ಪುಟ್ಟ ತಪ್ಪುಗಳಿದ್ರು ಸಹ ನಮಗೆ ಕ್ಷಮಿಸಿ. ಡೈರೆಕ್ಟರ್ ಪರ ಆಗಲಿ, ಟೆಕ್ನಿಷಿಯನ್ ಪರ ಆಗಲಿ, ಏನೇ ಸಿನಿಮಾದಲ್ಲಿ ಲೋಪದೋಷಗಳಿದ್ರು ಸಹ ಅದನ್ನು ಕ್ಷಮಿಸಿ ನಮಗೆ ಆಶೀರ್ವದಿಸಿ ಅಂತ ಹೇಳಿ ಇವೆರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಸರ್. ಈ ಸಿನಿಮಾ ಮೂಲಕ ನಿಮಗೆ ತುಂಬಾ ಒಳ್ಳೇದಾಗ್ಲಿ ಪ್ರೊಡಕ್ಷನ್ ಸಂಸ್ಥೆಗೆ. ಹಾಗೆ ಈ ಸಿನಿಮಾದಲ್ಲಿ ಇಬ್ಬರು ನಾಯಕಿಯರಿದ್ದಾರೆ ಅಂತ ಹೇಳಿದ್ರು, ಆ, ರಕ್ಷಾ ಅವರು ಹಾಗೆ ರೂಹಿ ಅವರು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಇಬ್ಬರು ಹೊಸ ಕಲಾವಿದರು ಅಂತ ನನಗೆ ಅನ್ನಿಸ್ಲಿಲ್ಲ. ಅಲ್ಲಿ ಕೆಲಸ ಮಾಡುವಾಗಲೂ ಅಷ್ಟೇ, ಈಗಲೂ ಅಷ್ಟೇ. ಯಾಕೆಂತಂದರೆ ಬರೀ ಆ್ಯಕ್ಟಿಂಗ್ ಅಷ್ಟೇ ಇದು ಮಾಡ್ಕೊಂಡಿರಲಿಲ್ಲ, ಪಾಪ ಎಲ್ಲ ಕೆಲಸನೂ ವಹಿಸ್ಕೊಂಡಿದ್ರು ಅವರಾಗಲಿ ಇವರಾಗಲಿ. ತುಂಬ ಖುಷಿ ಆಗುತ್ತೆ ಅದನ್ನು ಹೇಳೋದಕ್ಕೆ. ಮುಂದೆನೂ ಇದೇ ಆಸಕ್ತಿ ಇರಲಿ ಅಮ್ಮ. ಮತ್ತು ಡೈರೆಕ್ಟ್ರು ಅವ್ರ ಜೊತೆ ನಾನು ಇದು ಮೂರನೇ ಸಿನಿಮಾ ಮಾಡ್ತಾ ಇರೋದು, ತುಂಬ ಖುಷಿ ಆಗ್ತಾಯಿದೆ. ಇದು ಅಂತ ಇಷ್ಟು ದಿನ ಮಾಡಿರೋ ಇದರಲ್ಲಿ ಇದು ಸ್ವಲ್ಪ ವಿಭಿನ್ನವಾಗಿದೆ. ಮತ್ತು ಸಸ್ಪೆನ್ಸ್ ಅಂದರೆ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ನನಗೂ ತುಂಬ ಇಷ್ಟ. ವೆಯ್ಟ್ ಮಾಡ್ತಾಯಿದ್ದೀನಿ ಸಿನಿಮಾ ನೋಡೋಕ್ಕೆ. ಚೆನ್ನಾಗಿ ಬಂದಿದೆ ಟ್ರೈಲರ್ ಆಗಲಿ ಸಾಂಗ್ ಆಗಲಿ ತುಂಬ ಚೆನ್ನಾಗಿದೆ ಸರ್, ಖುಷಿ ಆಯಿತು. ಮತ್ತು ಪ್ರೊಡ್ಯೂಸರ್ ಸಾರು ಹೆಚ್ಚಾಗಿ ಬರ್ತಿರ್ಲಿಲ್ಲ ಸು ಶೂಟಿಂಗ್ ಸ್ಪಾಟ್ಗೆ, ಬಟ್ ಯಾವುದೂ ಕೊರತೆ ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು. ತುಂಬ ಖುಷಿ ಆಯಿತು. ಒಬ್ಬೊಬ್ಬರೂ ಅಲ್ಲಿ ಅಷ್ಟು ದೂರ ಹೋಗಿ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಟೆಕ್ನಿಷಿಯನ್ಸ್ ಆಗಲಿ ಊರಾಗಲಿ ಎಲ್ಲ. ನಾವು ಮಧ್ಯದಲ್ಲಿ ಒಂದು ಸ್ವಲ್ಪ ಹೋಗಿ ಬಂದಿದ್ದು, ನಮಗೆ ಒಂದೊಂದು ಸರಿ ಕಷ್ಟ ಆಗ್ತಿತ್ತು, ಬಟ್ ತುಂಬ ಶ್ರಮ ಪಟ್ಟಿದ್ದಾರೆ. ಅದು ಸ್ಕ್ರೀನ್ ಮೇಲೆ ಚೆನ್ನಾಗಿ ಕಾಣ್ತಾ ಇದೆ. ತುಂಬ ಖುಷಿ ಆಯಿತು. ಈ ಟೀಮಲ್ಲಿ ವರ್ಕ್ ಮಾಡಿರೋದಕ್ಕೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತಿದೆ. Thank you, thank you very much.
ಧನ್ಯವಾದಗಳು ಮೇಡಮ್. ರಕ್ಷಾ, ಹೇಳಿ ನಿಮ್ಮ ಪಾತ್ರದ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ಮೊದಲೇ ಹೇಳಿದಾಗೆ ನಾನು ಒಂದು ಹಳ್ಳಿ ಹುಡುಗಿ ಪಾತ್ರನ ನಿರ್ವಹಿಸಿದ್ದೀನಿ. ಹಾಗೆ ಅದು ಸಿನಿಮಾ ಅಂತೂ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇದೇ ಮಂತ್ ಎಂಡಲ್ಲಿ ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡಬೇಕಾಗಿ ನಾನು ಮನದುಂಬಿ ಕೇಳ್ಕೊಳ್ತೇನೆ. Thank you.
Thank you so much.
Hello, ಎಲ್ಲರಿಗೂ ನಮಸ್ಕಾರ. ಆ, ನಮ್ಮ ಕೆ we are ಪಿಕ್ಚರ್ಸ್ಗೆ ಮತ್ತು ಎಲ್ಲ ಸ್ನೇಹಿತರಿಗೆ, ಆಮೇಲೆ ಮಾಧ್ಯಮ ಮಿತ್ರರಿಗೆ ಆ, ನಮಸ್ಕಾರ. ಒಂದು ಹೊಸ ಪ್ರಯತ್ನ ಮಾಡಿದ್ದೀವಿ, ವಿಭಿನ್ನವಾಗಿ ಒಂದು ಹಳ್ಳಿ ಸೊಗಡಲ್ಲಿ ಹೀಗೂ ಮಾಡ್ಬೋದಾ ಅಂತ ಹೇಳಿ ಒಂದು ನಮ್ಮ ಡೈರೆಕ್ಟ್ರ್ ಮಾಡಿದ್ದಾರೆ. ಆ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ನಾವು ಹೊಸಬ್ರು, ನಮಗೆ ಎಷ್ಟು ಬೆಸ್ಟ್ ಆಗುತ್ತೆ ಅಷ್ಟು ಬೆಸ್ಟ್ ಕೊಟ್ಟಿದ್ದೀವಿ. ಸರ್ ಸ್ಟೋರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸ್ಕ್ರೀನ್ ಪ್ಲೇ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಮ್ಯೂಸಿಕ್ ಎಲ್ಲ ಚೆನ್ನಾಗಿ ಬಂದಿದೆ. ಆ, ನಿಮ್ಮೆಲ್ಲರೂ ಆಶೀರ್ವಾದನೂ ಬೇಕು. ಹೊಸಬ್ರು ಆ, ಒಂದು ಪ್ರಯತ್ನ ಮಾಡಿದ್ದೀವಿ, ನೀವೆಲ್ಲರೂ ನಮ್ಮನ್ನು ಆಶೀರ್ವಿಸಿ ಆಶೀರ್ವದಿಸಿ ಮತ್ತು ಥಿಯೇಟ್ರಿಗೆ ಎಲ್ಲರೂ ಬಂದು ನಮ್ಮ ಸಿನಿಮಾವನ್ನು ನೋಡಿ ನಮಗೆಲ್ರಿಗೂ ಬ್ಲೆಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.
ಅದೇ ನಾವು ಯಾವಾಗಲೂ ಹೇಳ್ತಿರ್ತೀವಿ, ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ ಚೆನ್ನಾಗಿ ಮಾಡಿದ್ದೀವಿ ಅಂತ. ಇವತ್ತಿನ ಕಾಂಪಿಟೇಷನ್ ಎಲ್ರಿಗೂ ಗೊತ್ತಿರೋದೆ, ಸಿನಿಮಾ ತುಂಬ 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 ಚೆನ್ನಾಗಿ ಮಾಡಬೇಕಾಗತ್ತೆ. ಇದು ನಮ್ಮ ಪ್ರಯತ್ನ, ಅದನ್ನು ನಿಮ್ಮ ಮಡ್ಲಿಗೆ ಹಾಕ್ತಾ ಇದ್ದೀವಿ. ರಾಘು ಸಾರು ಜೊತೆ ಇದು ಎರಡನೇ ಸಿನಿಮಾ, ಮರ್ಯಾದೆ ಕ್ಷಮಿಸು ಆದಮೇಲೆ ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಹೀರೋ ಅಂತ ಹೇಳ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಇದೊಂದು ಕತೆ ಹೀರೋ ಆಗಿರುತ್ತೆ. ಆ ಕಥೆಯಲ್ಲಿ ನನ್ನ ಜರ್ನಿ ಪಾತ್ರ ಹೀರೋ ಆಗಿದೆ ಅಷ್ಟೇ. ಭಾಳ ಖುಷಿ ಇದೆ ಸಿನಿಮಾದಲ್ಲಿ. ರಾಮು ಸಾರು ಸಖತ್ ಸಪೋರ್ಟ್ ಮಾಡಿದ್ದಾರೆ. ನನಗೆ ಮ್ಯೂಸಿಕ್ ತುಂಬ ಇಷ್ಟ ಆಯಿತು. Song first song duet song ಸಖತ್ತಾಗಿ ಬಂದಿದೆ, ಚೆನ್ನಾಗಾಗಿದೆ. Thank you so much Raghu sir. Ramu sir, ಇನ್ನೂ ಒಂದು ಐದು ಸಿನಿಮಾ ಮಾಡೋಷ್ಟು ಆ ರಾಯರು ನಿಮ್ಗೆ ಶಕ್ತಿ ಕೊಡಲಿ sir. Thank you so much sir.
ಪಾತ್ರ
Sir ಅದೇ ನಾಲ್ಕು ಜನ ಸ್ನೇಹಿತರಿರ್ತೀವಿ. ವೀರೇಶ್ ಆಗಿರ್ಬೋದು, ಇಲ್ಲೊಬ್ರು ಇದ್ದಾರೆ ರಂಗಭೂಮಿ ಕಲಾವಿದರು. ಸೊ ಮತ್ತೆ ನಮ್ಮ ಗುಂಗ್ರು ಅಂತ ಆ ಫ್ರೆಂಡ್ಗಳ ಜೊತೆನೆ ಕ್ಯಾರೆಕ್ಟರ್ ಹೋಗ್ತಾ ಇರುತ್ತೆ. ಲಾಸ್ಟಲ್ಲಿ ರಿವೀಲ್ ಆಗುತ್ತೆ ನಾನು ಏನು ನನ್ನ ಪಾತ್ರ ಅನ್ನೋದು ಲಾಸ್ಟಲ್ಲಿ ರಿವೀಲ್ ಆಗುತ್ತೆ. ಸೊ ಆ ಏನು ಪಾತ್ರ ಅನ್ನೋದನ್ನ ಸಿನಿಮಾ ನೋಡಲೇಬೇಕು. ಇವಾಗಲೇ ಹೇಳಿದ್ರೆ ನನಗೆ ಡೈರೆಕ್ಟ್ರು ಬೈತಾರೆ ಅಂತ ಭಯ ಸರ್, ಹೇಳಂಗೆ ಇಲ್ಲ. ಯಾಕಂದ್ರೆ ನಾಲ್ಕು ಜನ ಫ್ರೆಂಡು, ಆ ಫ್ರೆಂಡ್ಗಳ ಮಧ್ಯೆ ತರಲೆ ತುಂಟಾಟಗಳ ಜೊತೆ ಒಂದು ಲವ್, ಹೀರೋಯಿನ್ ಜೊತೆ ಲವ್ ಆಗುತ್ತೆ, ಎಲ್ಲ ಇರುತ್ತೆ. ಬಟ್ ಲಾಸ್ಟಲ್ಲಿ ಏನು ನನ್ನ ಕ್ಯಾರೆಕ್ಟರ್ ಅನ್ನೋದು ರಿವೀಲ್ ಆಗುತ್ತೆ.
ಅದೇ ಸಸ್ಪೆನ್ಸ್.
ಎಸ್.
ನಿರ್ದೇಶಕರು ರಾಘವ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಎಲ್ಲ ಮಾಧ್ಯಮ ಮಿತ್ರರಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಹಾಗೆ ಇಲ್ಲಿ ನೆಲೆಸ್ ನೆಲೆಸಿರುವಂಥ ಎಲ್ಲ ನನ್ನ ಪ್ರೀತಿಯ ಅಭಿಮಾನದಂಥ ಕಲಾವಿದರು, ತಂತ್ರಜ್ಞರು ಮತ್ತು ಸ್ನೇಹಿತರು ಎಲ್ರಿಗೂ ತುಂಬ ಹೃದಯದ ಅಭಿನಂದನೆಗಳು. ಈ ಸಿನಿಮಾ ರಣಕ್ಷ ಸ್ಟಾರ್ಟ್ ಮಾಡಬೇಕು ಅಂತೇಳಿ ನಾನು ನಮ್ಮ ನಿರ್ಮಾಪಕರ ಹತ್ರ ಹೋದಾಗ ಅವ್ರೊಂದು ಕತೆ ಜಾನರ್ ಒಂದು ಲೈನ್ ಹೇಳಿದ ತಕ್ಷಣ ಅವ್ರು ಏನೂ ಕೇಳಲಿಲ್ಲ, ಸಿನಿಮಾ ನಾನು ಮಾಡ್ತೀನಿ, ಖುಷಿಯಿಂದ ಮಾಡಿ, ಬಜೆಟ್ ಏನು ಎತ್ತಾದ್ರೆ ಯಾವತ್ತೂ ಡಿಸ್ಕಸ್ ಮಾಡಿ, ಇವತ್ತಿಗೂ ಡಿಸ್ಕಸ್ ಮಾಡಲಿಲ್ಲ. ಏನು ಬೇಕು ಅಂತ ಕೇಳಿದಾಗ ಆ ಟೈಮ್ ನಮಗೆಲ್ಲ ವ್ಯವಸ್ಥೆ ಮಾಡಿಕೊಡೋರು. ಈ ಚಿತ್ರಕ್ಕೆ ನಾನು ನಮ್ಮ ರಘು ಬಂದು ಮರ್ಯಾದೆ ಕ್ಷಮಿಸಲಿ ಕ್ಯಾರೆಕ್ಟರ್ ಮಾಡಿದ್ದ ಅದರಲ್ಲಿ. ಆದರೆ ಫಸ್ಟ್ ನಾನು ಮೊದಲನೇ ನಿರ್ದೇಶನದ ಚಿತ್ರ. ಅವತ್ತು ಅವನ ಆ್ಯಕ್ಟಿಂಗ್ ನೋಡಿ ನನಗೆ ಒಂದು ಕನ್ಸಿಟ್ಕೊಂಡಿದ್ದೆ ಅವ್ನು ಹೀರೋ ಮಾಡ್ತೀನಿ ಅಂತ. ಅವನ್ನ ಕರೆದ್ಬಿಟ್ಟು ಹೀರೋ ಮಾಡ್ತೀನಿ ಅಂತ ಹೇಳಿದ ಸಹ ಕಾಮಿಡಿ ಅಣ್ಣ, ನಾನೇ ಕಾಮಿಡಿ, ನನಗೆ ಕಾಮಿಡಿ ಮಾಡ್ತೀರಾ ಅಂತ ಹೇಳಿದ್ದು ಉಂಟು. ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿನ್ನನ್ನು ಒಂದು ಆಕ್ಷನ್ ಹೀರೋ ಥರ ತೋರಿಸ್ತೀನಿ, ನನ್ನ ಕೈಲಿ ಆಗುತ್ತೆ ಅಂದರೆ. ಇದರಲ್ಲಿ ಏನು ಖುಷಿ ಆಗುತ್ತೆ ಅಂದರೆ ಇಲ್ಲಿರುವಂಥ ಎಲ್ಲ ಕಲಾವಿದರು, ಅಪೂರ್ವ ಮೇಡಮ್ಮು, ಮಣಿ ಅಣ್ಣವ್ರು ಬಿಟ್ಟರೆ ಮಿಗ್ದವ್ರು ಎಲ್ಲರೂ ಹೊಸ ಕಲಾವಿದರು. ಹೊಸ ಕಲಾವಿದ್ರ ಹತ್ರ ನಾನು ಏನೋ ಕೆಲಸ ತೆಗಿಸ್ಬೇಕು, ಪ್ರಯತ್ನ ಪಡಬೇಕು ಅಂತ ಎಲ್ಲರನ್ನ ಸೇರಿಸ್ಕೊಂಡೆ. ನಾನು ಏನು ಪ್ರಯತ್ನ ಪಡಬೇಕು ಅನ್ನೋ ಅದಕ್ಕಿಂತ ಹೆಚ್ಚಾಗಿ ಕಲಾವಿದರು ನಂಗೆ ಸಪೋರ್ಟ್ ಮಾಡಿ ಎಲ್ಲರ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಅದು ಸಂತೋಷ ಇದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಸಿನಿಮಾನ ಹಂಡ್ರೆಡ್ ಪರ್ಸೆಂಟು ಫ್ಯಾಮಿಲಿ ಓರಿಯೆಂಟ್ ನೋಡೋ ಥರ ಸಿನಿಮಾ ಮಾಡಿದ್ದೀವಿ. ಸಿನಿಮಾನ ನೋಡಿ ಆಶೀರ್ವದಿಸಿ ನಮ್ಮನ್ನೆಲ್ಲ ಗೆಲ್ಲಿಸಿ ಅನ್ನೋದು ನನ್ನ ಕೋರಿಕೆ.
ಎಲ್ಲ ನಿಮ್ಮ ಪಾತ್ರ ಪರಿಚಯ ಮಾಡ್ಕೊಳ್ತಾ ಹೋಗಿ.
ವಿಲನ್ ಮಾತಾಡಿ. ಎಲ್ರಿಗೂ ನಮಸ್ಕಾರ. ಸ್ಪೆಷಲಿ ಇಲ್ಲಿ ಆ, ನಮ್ಮ ನಿರ್ದೇಶಕರಾಗಲಿ, ಪ್ರೊಡ್ಯೂಸರು ಮತ್ತು ನಮ್ಮ ಅಪೂರ್ವ ಮೇಡಮ್ ಅವರು ತುಂಬ ಧನ್ಯವಾದಗಳು ಬಂದಿದ್ದಕ್ಕೆ. ಫಸ್ಟ್ ಆಫ್ ಆಲ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಾದ್ರೆ, ಹೀರೋಯಿನ್ ಅಣ್ಣನ ಪಾತ್ರ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ತುಂಬ ಎಂಜಾಯ್ ಮಾಡಿ ಮಾಡಿರೋಂಥ ಪಾತ್ರ ಇದು. ಒಂಥರ ನಮ್ಗೆ ಟ್ರಿಪ್ ಥರ ಇತ್ತು. ಪಾಪ ಅವರು ತುಂಬ ಕಷ್ಟಪಟ್ಟಿದ್ದಾರೆ, ನಮ್ಮ ಡೈರೆಕ್ಟರ್ ಆಗಲಿ ಇಡೀ ತಂಡ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಎಲ್ರಿಗೂ thank you so much.
ಹೇಳಿ ಹೇಳಿ ನಿಮ್ಮ ಪಾತ್ರದ ಬಗ್ಗೆ.
ಆ, ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ಪೂರ್ಣಚಂದ್ರ ತೇಜಸ್ವಿ ಅವರ ಒಂದು ಮಡಿಲಿಗೆ ನಮ್ಮನ್ನು ಕರ್ಕೊಂಡು ಹೋದ ನಿರ್ದೇಶಕರಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಇನ್ನೊಂದೇನೆಂದರೆ, ನಾನು ಮರ್ಯಾದೆ ಕ್ಷಮಿಸುಗೆ ಫೋಟೋ ಕಳಿಸಿದೆ. ಆವಾಗ ಇವರು ನಮ್ಮನ್ನು ಪಾಯಿಂಟ್ ಅಪ್ ಮಾಡಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಸಡನ್ನಾಗಿ ಕಾಲ್ ಬರುತ್ತೆ, ಈ ಥರ ಶೂಟಿಂಗ್ ಇರುತ್ತೆ ಎಲ್ಲ ಹೇಳಿದೆ. ಏನೋ ಯಾರೋ ಫ್ರ್ಯಾಂಕ್ ಆ ಥರ ಏನೋ ಮಾಡ್ತಾರೆ ಅಂದ್ಕೊಂಡಿದ್ದೆ, ಬಟ್ ನಾನು ಸೆಲೆಕ್ಟ್ ಆಗಿದ್ದು ನನಗೆ ಆಶ್ಚರ್ಯ ಆಗೋಯಿತು. ಸೊ ಶೂಟಿಂಗ್ ಎಲ್ಲ ಮಾಡಿ ಸಪೋರ್ಟ್ ಮಾಡಿದ್ರು. ಸೊ ತುಂಬ ಚೆನ್ನಾಗಿತ್ತು. ಶೂಟಿಂಗ್ ಅನ್ನೋದಕ್ಕಿಂತ ಒಂಥರ ಫ್ಯಾಮಿಲಿ ಜೊತೆ ಇದ್ದಂಗಿತ್ತು ಆ ವಾತಾವರಣ ಆಗಲಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಸೊ ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ, ಸಪೋರ್ಟ್ ಮಾಡಿ. Thank you.
Thank you. ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಮೈತ್ರಿ ಅಂತ. ಇಲ್ಲಿ ಬಂದಿರೋಂಥ ನಿರ್ಮಾಪಕ, ನಿರ್ದೇಶಕ, ಕಲಾವಿದರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಎಸ್ಪೆಷಲಿ ನನ್ನ ಮಾಧ್ಯಮದವರಿಗೆ ತುಂಬ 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 ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಬಯಸ್ತೀನಿ. ಯಾಕೆಂದರೆ ಅವರು ನಮಗೆ ಸಿನಿಮಾದವರಿಗೆ ತುಂಬ ಸಪೋರ್ಟ್ ಮಾಡ್ತಾರೆ. ನನ್ನ ಕಡೆಯಿಂದ ಸ್ಪೆಷಲಾಗಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಸಿನಿಮಾ ಅಂತ ಬಂದರೆ ಪ್ರಯತ್ನಕ್ಕೆ ಫಲ ಅಂತ ಹೇಳ್ಬೋದು. ನಮ್ಮ ರಾಘವ್ ಸರ್ ಜೊತೆ ಇದು ಎರಡನೇ ಪ್ರಾಜೆಕ್ಟ್ ನಾನು ಮಾಡ್ತಾಯಿದ್ದೀನಿ. ತುಂಬ ಖುಷಿ ಆಗ್ತಾಯಿದೆ. ಮೇಡಮ್, ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ಒಂದು ಪಾತ್ರ ಇದೆ, ಬಂದು ನಿಭಾಯಿಸ್ತೀರಾ ಅಂತ ಕೇಳಿದ್ರು. ಖುಷಿಯಿಂದ ಆಯಿತು ಸರ್, ನಾನು ಬರ್ತೀವಿ, ಇದೇ ಥರ ನೀವು ನೂರಾರು ಸಿನಿಮಾ ಮಾಡ್ತಾನೆ ಇರಬೇಕಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಯಾಕೆಂದರೆ ನಾವು ಸಿನಿಮಾ ಮಾಡೋದು ದೊಡ್ಡದಲ್ಲ, ಡೈರೆಕ್ಟ್ರನ್ನ ನಿರ್ಮಾಪಕನ ಉಳಿಸಿದ್ರೆ ಅವರು ನೂರಾರು ಸಿನಿಮಾಗಳು ಮಾಡಿದಾಗ ಸಾವಿರಾರು ಜನಕ್ಕೆ ಅನ್ನದಾತರ ಆಗಿರ್ತಾರೆ. ನನ್ನ ಪ್ರಕಾರ ನಾನೊಬ್ಬರು ಕಲಾವಿದೆಯಾಗಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ದಯವಿಟ್ಟು ಸಿನಿಮಾ ಮಂದಿರಕ್ಕೆ ಬಂದಾಗ ಅರ್ಧದಲ್ಲಿ ಎದ್ದು ಸಿನಿಮಾ ಹೋದರೆ ಯಾವುದೇ ಕಾರಣಕ್ಕೂ ಸಿನಿಮಾ ಚೆನ್ನಾಗಿಲ್ಲ ಅಂತಲೇ ನಿಮ್ಮ ಮೈಂಡಲ್ಲಿ ಬರುತ್ತೆ. ಹಾಗಾಗಿ ದಯವಿಟ್ಟು ಸಿನಿಮಾ ಮಂದಿರಕ್ಕೆ ಬಂದು ಸಿನಿಮಾ ಪೂರ್ತಿಯಾಗಿ ನೋಡಿ. ಅದರಲ್ಲಿ ಏನಾದರೂ ನಿಮ್ಮ ಫ್ಯಾಮಿಲಿಲಾಗಿರ್ಬೋದು, ನಿಮ್ಮ ಊರಲ್ಲಾಗಿರ್ಬೋದು, ಏನಾದರೂ ಒಂದು ಮೆಸೇಜ್ ಇದ್ದೇ ಇರುತ್ತೆ. ದಯವಿಟ್ಟು ಸಿನಿಮಾ ಮಂದಿರಕ್ಕೆ ಬನ್ನಿ, ಸಿನಿಮಾ ನೋಡಿ, ಹೊಸ ಕಲಾವಿದರನ್ನೆಲ್ಲ ಬೆಳೆಸಿ ಹಾಗೂ ನಿರ್ಮಾಪಕರನ್ನ ನಿರ್ದೇಶಕರನ್ನ ಉಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಸಂಗೀತ ನಿರ್ದೇಶಕರು ವಿಶಾಲ್ ಆಲಾಪ್ ಅವರು, ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರುವ ನನ್ನ ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ನನ್ನ ಮೂರನೇ ಸಿನಿಮಾ ರಣಾಕ್ಷ. ಈ ಈ ಮೂವಿನ ನನಗೆ ಅವಕಾಶ ಕೊಟ್ಟಂಥ ನಮ್ಮ ಪ್ರೊಡ್ಯೂಸರ್ ಸರ್ ಹಾಗೆ ನಮ್ಮ ಡೈರೆಕ್ಟರ್ ಸರ್ಗೆ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಮೂವಿ ನನ್ನ ಕತೆ ಹೇಳಿದಾಗ ತುಂಬ ಅದ್ಭುತವಾಗಿದೆ ಸರ್, ಖಂಡಿತವಾಗ್ಲೂ ಮಾಡೋಣ ಅಂತ ಅಂತ ಹೇಳಿದೆ.
ಸೊ ಈ ರಣಾಕ್ಷ ಒಂದು ತುಂಬ ಸಸ್ಪೆನ್ಸ್ ಥ್ರಿಲ್ಲರ್ ಜಾನರ್ ಮೂವಿ. ಈ ಮೂವಿಯಲ್ಲಿ ಯಾರು ರಣಾಕ್ಷ ಅಂತ ಅಂತ ಕಂಡುಹಿಡಿಯೋದೇ ಒಂದು ದೊಡ್ಡ ಟ್ವಿಸ್ಟ್ ಆ್ಯಕ್ಚುಲಿ. ಎಲ್ಲರೂ ಕೂಡ ಥಿಯೇಟರ್ಗೆ ಬಂದು ಯಾರು ರಣಾಕ್ಷ ಅಂತ ಕಂಡುಹಿಡೀರಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ನಮ್ಮಂಥ ಹೊಸ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು, ನಿಮಗೂ ಕೂಡ ತುಂಬಾ ಒಳ್ಳೇದಾಗ್ಲಿ.
ನಾನು ಈ ಸಿನಿಮಾದಲ್ಲಿ ಏನಾದ್ರು ಅತಿ ಹೆಚ್ಚು ಹಿಂಸೆ ಅಂತ ಕೊಟ್ಟಿದ್ರೆ ಇವನಿಗೆ ಕೊಟ್ಟರು. ರಾತ್ರಿ ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ, ಆ ಮ್ಯೂಸಿಕ್ ಸರಿ ಇಲ್ಲ ಈ ಮ್ಯೂಸಿಕ್ ಸರಿ ಇಲ್ಲ ಅಂತ ಯಾವಾಗ ಫೋನ್ ಮಾಡಿ ಹೇಳಿದ್ರು ಫೋನ್ ಎತ್ಕೊಳ್ಳೋದು, ಹಾಂ ಸರ್ ಬನ್ನಿ ಸರ್, ಆ ಒಂದು ಗಂಟೆ ರಾತ್ರಿ ಬಂದ್ಬಿಡಿ ಸರ್ ಕುತ್ಕೊಂಡು ಮಾಡೋಣ, ರಾತ್ರಿ ಆಗಲಿ ಎರಡು ಗಂಟೆ ಮೂರು ಗಂಟೆ ಯಾವುದೇ ಹೊತ್ತು ಟೈಮ್ ಇಲ್ದಂಗೆ ನನ್ನ ಜೊತೆ ಸೇರ್ಕೊಂಡು ಕೆಲಸ ಮಾಡಿ, ಅದಕ್ಕೆ ಇಷ್ಟು ಚೆನ್ನಾಗಿ ಬಂದಿದೆ ಮೇಡಮ್.
ಆ- ಆ ರ್ಯಾಪೋ ಇದ್ದಿದೆ ನಿರ್ದೇಶಕರು ಮತ್ತೆ ಸಂಗೀತ ನಿರ್ದೇಶಕರ ಮಧ್ಯೆ.
ಹಾಂ ಅದೇ ಹೇಳಿದೆ, ಅದು ತುಂಬ ಸಪೋರ್ಟ್ ಮಾಡಿದ್ರೆ ಅದು ಖುಷಿ ಇದೆ. ಇದರಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ D O P first Deepak Kumar ಅವರು, ಅವ್ರ ಕೈ ಚಳಕ ಎಲ್ಲ ತೋರಿಸಿದ್ದಾರೆ. ಇನ್ನು choreographer Raghu master, Jani master ಬಂದು ಫೈಟ್ ಮಾಡಿದ್ದಾರೆ. ಅವ್ರಿಗೆ ಆರೋಗ್ಯ ಸರಿ ಇಲ್ಲದೆ ಬಂದಿಲ್ಲ. ದೀಪಕ್ ಅವ್ರು ಸಾರಿ ಅಲ್ಲಿಂದನೇ ಸಾರಿ ನೂರು ಸತ್ತು ಹೇಳಿದ್ದಾರೆ, ಶೂಟರ್ ಇದ್ದಾರೆ, ಹಾಗಾಗಿ ಕೆಲಸ ಬಿಟ್ಟು ಬರುವಂಥದ್ದಿಲ್ಲ, ಅದು ಇಂಪಾರ್ಟೆಂಟು ಅಂತ ಹೇಳ್ಬಿಟ್ಟು ಅಲ್ಲಿ ಬಿಟ್ಟಿದ್ದೀವಿ ಮೇಡಮ್. ಹಾಗೆ ಎಲ್ಲ ತಂತ್ರಜ್ಞರು ತುಂಬ ಸಪೋರ್ಟ್ ಮಾಡಿದ್ದಾರೆ.
ಓಕೆ.
Thank you.